ಮೋದಿಯನ್ನು ದೇವರು ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಎಂಥ ನಾಟಕ! ಇವನಂಥ ಒಬ್ಬ ಮೂರ್ಖ ಮೋಸಗಾರ, ಒಬ್ಬ ನಾಟಕಬಾಜಿ ವ್ಯಕ್ತಿ ನನಗನ್ಸಿದ ಮಟ್ಟಿಗೆ ಜಗತ್ತಿನ ರಾಜಕಾರಣದಲ್ಲೇ ಕಾಣಿಸ್ಲಿಕ್ಕಿಲ್ಲ. ಭಾರತದ ರಾಜಕಾರಣ ಅಂತೂ ಸರಿನೇ ಸರಿ, ಜಗತ್ತಿನ ರಾಜಕಾರಣದಲ್ಲಿ ಲಾಸ್ಟ್ ಟೈಮ್ ಅವನು ತಪಸ್ಸು ಮಾಡಲಿಕ್ಕೆ ಹಿಮಾಲಯಕ್ಕೆ ಹೋಗ್ತಾನೆ, ಹೌದಲ್ಲ? ತನಗೆ ಬೇಕಾಗಿರ್ತಕ್ಕಂಥ ಒಂದು ರೂಮ್ ನಿರ್ಮಿಸಿ ಎಲ್ಲರಿಗೆಲ್ಲ ಗೊತ್ತಿದೆ ರೀ, ಹೌದಲ್ಲ? ಎಲ್ಲರಿಗೆಲ್ಲ ಗೊತ್ತಿದೆ. ಈ ಸಲ ಆತ ನೀರಿನ ಒಳಗೆ ಹೋಗ್ತಾನೆ. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ದೇಶದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ವ್ಯಕ್ತಿಗೆ ಈ ನಾಟಕಗಳು ಬೇಕಿಲ್ಲ, ಈ ನಾಟಕಗಳು ಬೇಕಿಲ್ಲ, ಈ ಮೂರ್ಖತನ ಬೇಕಿಲ್ಲ. ಇದನ್ನು ವಾವಾ ಅನ್ನುವಂಥ ಒಂದು ಜನವರ್ಗವನ್ನು ತಾವೇ ಸೃಷ್ಟಿ ಮಾಡ್ಕೊಂಡ್ರು ಅವರು. ಜನರ ಜನರಿಗೆ ಬೇಕಾಗಿದ್ದನ್ನು ಇವರು ಮಾಡೋದಿಲ್ಲ, ಇವರು ಮಾಡಿದ್ದನ್ನು ಜನ ಇಷ್ಟಪಡಬೇಕು, ಅದನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು.
ಒಪ್ಪಬೇಕು.
ಒಪ್ಪಬೇಕು, ಅದನ್ನು ಒಪ್ಪಬೇಕು, ಅದನ್ನು ವೈಭವೀಕರಿಸಬೇಕು ಮತ್ತು ಅದನ್ನು ಮಾರ್ಕೆಟೈಸ್ ಮಾಡಬೇಕು ಅಂತ. ಸೊ ಇವತ್ತು ನಮ್ಮ ಯುವ ಸಮುದಾಯ ಅದ ನೋಡಿರಿ, ಯುವ ಸಮುದಾಯ ಅವರು ಎಷ್ಟು ಅತಂತ್ರ ಮತ್ತು ವಿಸ್ಮೃತಿಗೆ ತಳ್ಳಲ್ಪಟ್ಟಿದ್ದಾರೆ ಅಂದರೆ, ನಿರುದ್ಯೋಗದ ದರ ಭಯಾವಹ ಸ್ಥಿತಿಯಲ್ಲಿ ಹೆಚ್ಚಾಗ್ತದೆ. ನಿರುದ್ಯೋಗದ ದರ ನೋಡಿದ ಹಾಗೇನೆ ನೀವು ಅಂತೇಳಿ. ಅಪೌಷ್ಟಿಕತೆ ಹಿಂದೆಂದು ಕಂಡು ಕೇಳರಿಯದಷ್ಟು ಅಪೌಷ್ಟಿಕತೆ. ಅಪೌಷ್ಟಿಕತೆ ಅಂಕಿ ಅಂಶ ಏನು ಕೊಡ್ತಿತ್ತಲ್ಲ ಎನ್ ಎಫ್ ಎಚ್ ಎಸ್ ವರದಿ ಅಂತೂ, ಹೌದಲ್ರಿ? ನ್ಯಾಷನಲ್ ಹೆಲ್ತ್ ಸರ್ವೆ ಏನು ನಮಗೆ ಕೊಡ್ತಿತ್ತು, ಆ ವರದಿ ಕೊಡುವಾಗ, ಹಾಂ ಫುಡ್ ಸರ್ವೆ ಕೊಡುವಾಗ ಸರ್ಕಾರ ನೀವು ಅಂಕಿ ಸಂಖ್ಯೆಗಳನ್ನ ಕೊಡ್ತಕ್ಕದ್ದಲ್ಲ ಅಂತಕೊಂಡು ಹೆದರಿಸ್ತದೆ.
Food service.
ಅದಕ್ಕೆ ಇದಕ್ಕಿಂತ ನೀಚತನ ಇನ್ನೇನು ಬೇಕು ಹೇಳ್ರಿ ನೀವು, ಹೌದಲ್ಲ?
ಹ್ಮ್. ಪ್ಯಾಸೇಜ್.
ಫ್ಯಾಸಿಸಮ್. ನೀವು ಸುಳ್ಳು ಸುಳ್ಳು ಅಂಕಿ ಸಂಖ್ಯೆಗಳನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಸುಳ್ಳು ಹೇಳ್ತಾ ಇದೆ ಸರ್ಕಾರ. ಇಷ್ಟು ಜನರನ್ನು ಬಡತನದಿಂದ ಮೇಲೆತ್ತಿದ್ದೇವೆ ನಾವು. ನೋಡಿರಿ ಎಂಥ ನಾಲಾಯಕರ ಕರ್ನಾಟಕದೊಳಗಂದರೆ, ಗ್ಯಾರಂಟಿಯಿಂದ ಕರ್ನಾಟಕದ ಆರ್ಥಿಕತೆ ಕುಸಿದು ಹೋಯಿತು ಅಂತ ಹೇಳಿದ್ರು.
ಆಮೇಲೆ ಬಿಟ್ಟಿ ಬಾಕಿ.
ಕರ್ನ ಬಿಟ್ಟಿ ಭಾಗ್ಯ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ಹಣನೇ ಇಲ್ಲ, ಕೆಡಿಸ್ಬಿಟ್ರು ಅಂತೆಲ್ಲ ಒದರಿದ್ರು. ಮೊನ್ನೆ ಆದ ಐದು ರಾಜ್ಯದ ಎಲೆಕ್ಷನ್ದಲ್ಲಿ ಮೋದಿ ಗ್ಯಾರಂಟಿ, ಈಗ ಅಡ್ವರ್ಟೈಸ್ಮೆಂಟ್ ಬರ್ತಾಯಿದೆ, ನೀವು ಗ್ಯಾರಂಟಿಯಿಂದ ಬದುಕು, ಯಾವ ಗ್ಯಾರಂಟಿ? ಮೋದಿ ಗ್ಯಾರಂಟಿ ಅಂತ. ಯಾವುದನ್ನು ಬೈದ್ರಿ ಅದನ್ನೇ ಇವತ್ತು ಮಾರ್ಕೆಟಿಂಗ್ ಮಾಡ್ತಾಯಿದ್ರಿ. ಅಂದರೆ ಇವರಿಗೆ ತಿನ್ನುವ ಬಾಯಿಗೆ ಅದನ್ನು ಹೊರಹಾಕುವಂಥ ಇನ್ನೊಂದು ಅಂಗಕ್ಕೂ ವ್ಯತ್ಯಾಸವೇ ಇಲ್ಲ ಇವರಿಗೆ, ಹೌದಲ್ರಿ? ಎಲ್ಲಿ ನಾವು ಅದಕ್ಕೆ ಹೇಳ್ತೇವೆ, ನಾವು ತಿನ್ನುವ ಬಾಯಿನೇ ಬೇರೆ, ಅದನ್ನು ಹೊರಹಾಕುವಂಥ ಮಲಮೂತ್ರ ವಿಸರ್ಜನೆ ಮಾಡುವಂಥ ಅಂಗ ಬೇರೆ. ಇವರಿಗೆ ಎರಡೂ ಅಂಗಗಳ ನಡುವಿನ ವ್ಯತ್ಯಾಸನೇ ಇಲ್ಲ. ಎಲ್ಲಿಂದ ತಿಂತಾರೋ ಎಲ್ಲಿಂದ ಬಿಡ್ತಾರೋ ಗೊತ್ತಿಲ್ಲ ಅವರು ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆಫ್ ಇದು ಇದು ನಿಜವಾಗಿ ಹೇಳ್ಬೇಕಂದ್ರೆ this is not ಬಿಟ್ಟಿ ಭಾಗ್ಯ. ಬಿಟ್ಟಿ ಭಾಗ್ಯ ಅಲ್ಲ. ಯಾವ್ದು ರೀ ಬಿಟ್ಟಿ ಭಾಗ್ಯ? ನೀವು ರೈತರಿಗೆ ಕೊಡ್ತಕ್ಕಂಥದ್ದು ಬಿಟ್ಟಿ ಭಾಗ್ಯನ? ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು ಬಿಟ್ಟಿ ಭಾಗ್ಯನ?
ಹೌದಾ? ಅದು ಅಕ್ಕಿ ಕೊಡ್ತಕ್ಕಂಥ, ಬಡವರಿಗೆ ಅಕ್ಕಿ ಕೊಡ್ತಕ್ಕಂಥದ್ದು ಬಿಟ್ಟಿ ಭಾಗ್ಯನ? ನೀವು ರೈತರು ಬೆಳೆದಂಥ ಬೆಲೆಗೆ ಸರಿಯಾದ ಬೆಂಬಲ ಬೆಲೆ ಕೊಟ್ಟರೆ ಅವರಿಗೆ ಸಬ್ಸಿಡಿಯ ಅವಶ್ಯಕತೆ ಇಲ್ಲ. ನೀವು ದುಡಿಯುವಂಥ ಕಾರ್ಮಿಕರಿಗೆ ಏರುತ್ತಿರುವಂಥ ಜೀವನಾವಶ್ಯಕ ವಸ್ತುಗಳಿಗೆ ಸಮತೋಲನವಾದಂಥ ನೀವು ಸಂಬಳವನ್ನು ಕೊಡೋದಾದರೆ, ಅಥವಾ ಈ ಜೀವನಾವಶ್ಯಕ ವಸ್ತುಗಳೇನಿವೆ ಅವುಗಳನ್ನು ಏರಿಕೆ ಆಗದಂತೆ ತಡೆ ಹಿಡಿಲಿಕ್ಕೆ ನೀವು ಸಾಧ್ಯವಾದರೆ, ಸಸ್ಟೇನ್ ಆಗುವುದಾದರೆ ಅಂಥೇಳಿ, ಅವರು ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತು ಅವರೇ ಖರೀದಿಸಲಿಕ್ಕೆ ಹೋದಾಗ ನೀವು ಹಚ್ಚುತ್ತಿರುವಂಥ ರೇಟ್ ಏನು ಅಂದರೆ, ಇಡೀ ಮಾರ್ಕೆಟ್ ಇರ್ತಕ್ಕಂಥದ್ದು ಸರ್ಕಾರಿ ನಿಯಂತ್ರಣದಲ್ಲಿ ಅಲ್ಲ, ಹೌದಲ್ಲ? ದೊಡ್ಡ ಬಂಡವಾಳಶಾಹಿಗಳ ನಿಯಂತ್ರಣದಲ್ಲಿದೆ. ಒಂದು ಉಳ್ಳಾಗಡ್ಡಿ ಬೆಲೆಯು ಕೂಡ ಸರ್ಕಾರ ಏರಿಸೋದಿಲ್ಲ, ರೈತನು ಏರಿಸೋದಿಲ್ಲ. ರೈತನು ಅಲ್ಲ ಬೆಲೆಯನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು, ಸರ್ಕಾರ ಇದೆ, ಸರ್ಕಾರನೂ ಅಲ್ಲ ಬೆಲೆ ಫಿಕ್ಸ್ ಮಾಡ್ತಕ್ಕಂಥದ್ದು.